ಮಾಯಕ ಹುಡುಗಿ ಮೇಲೆ ಇವತ್ತು ಒಬ್ಬ ಹುಡುಗ ಬಂದು ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ, ಐದು ಐದೂವರೆ ಸುಮಾರಿಗೆ ಕೊಲೆ ಮಾಡಿ ಪರಾರಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ನಾವು ಆ ಹುಡುಗಿಗೆ ನ್ಯಾಯ ಬೇಕಂತೇಳಿ ಇವತ್ತು ಪೊಲೀಸ್ ಸ್ಟೇಷನ್ ಮುಂದೆ ಬಂದಿದ್ದೀವಿ. ಇವತ್ತು ನೋಡ್ರಿ, ಇವತ್ತು ಅವ್ರ ಪರವಾಗಿ ಯಾರೂ ಕೂಡ ಇಲ್ಲ. ಕಳೆದ ಹೋದ ತಿಂಗಳ ನೇಹಾ ಹಿರೇಮಠ ಕೊಲೆ ಆದಾಗ ಕಳೆತನಕ ಪೊಲೀಸ್ ಸ್ಟೇಷನ್ ಜನಕ್ಕೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಒಂದು ತಿಂಗಳವರೆಗೂ ಕೂಡ ಹುಬ್ಬಳ್ಳಿ ಕಂಟ್ರೋಲ್ ಆಗದೇ ರೀತಿಯೊಳಗೆ ಒಂದು ಆ ಒಂದು ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರದ ಹೋರಾಟವನ್ನ ನಡೀತು ಹುಬ್ಬಳ್ಳಿ ಧಾರವಾಡದಲ್ಲಿ. ಚಕ್ರವರ್ತಿ ಸೂಲಿಬೇಲಿ ಅಂತವರು ಬಂದು ದೀಪ ಹಚ್ಚಿದ್ರು, ಮೆರವಣಿಗೆ ಮಾಡಿದ್ರು. ಇಲ್ಲಿ ಯಾರು ದೀಪ ಹಚ್ಚೋ ಇಲ್ಲ, ಮೇಣಬತ್ತಿ ಹಿಡಿಯುವಿಲ್ಲ, ಕಡ್ಡಿ ಕೊರಿಯೂ ಇಲ್ಲ, ಯಾರು ಇಲ್ಲ. ಯಾಕಂತಂದ್ರೆ ಒಂದು ಬಡತನದಲ್ಲಿ ಇರ್ತಕ್ಕಂಥ ಒಂದು ಕುಟುಂಬ, ನಮ್ಮ ವೀರಾಪುರ ಭಾಗದಲ್ಲಿ ಇರ್ತಕ್ಕಂಥ ಒಂದು ಕುಟುಂಬ, ಯಾರು ನ್ಯಾಯಕ್ಕೆ ಕೇಳ್ತಕ್ಕಂಥವ್ರು ಒಬ್ಬರು ಇಲ್ಲ. ಎಲ್ಲಿ ಮಹೇಶ್ ತೆಂಗಿನಕಾಯಿ, ಪ್ರಹ್ಲಾದ್ ಜೋಶಿ ಎಲ್ಲಿದ್ರಿ ನೀವು? ಹಾ, ದೊಡ್ಡ ದೊಡ್ಡ ಭಾಷಣ ಬಿಗಿತಿರಲ್ಲ, ಹಿಂದೂ ಹುಡುಗಿ ಕೊಲೆ ಆಯ್ತಂಗಿಲ್ಲ ಅಂತೇಳಿ. ಇದು ಹಿಂದೂ ಹುಡುಗಿನ ಇದೆ, ಅಂಜಲಿ ಅಂತಕ್ಕಂಥ ಕುಟುಂಬ, ಇದು ಹಿಂದೂ ಹುಡುಗಿನ. ಬರೀ ಒಬ್ಬರು ಇಲ್ಲಿ ಯಾರು ಒಂದು ಯಾರು ಒಬ್ಬರು ಇಲ್ಲಲ್ಲ ನೀವೆಲ್ಲ ಇಲ್ಲಿ. ಹಾ, ಇವತ್ತು ನಾವೇ ಇಲ್ಲಿ ಸ್ಟೇಷನ್ಗೆ ಬಂದಿದ್ದೀವಿ, ಇನ್ಸ್ಪೆಕ್ಟರ್ ಅವ್ರಿಗೆ ಮಾತಾಡಿದೀವಿ, ಕಮಿಷನರ್ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ತಕ್ಷಣ ಆರೋಪಿಯನ್ನು ಹಿಡಿದು ಒಳಗೆ ಹಾಕ್ಬೇಕ. ಸರ್ಕಾರ ಇಂಥ ಘಟನೆಗಳಿಗೆ ಏನಿತ್ತಲ್ಲ ತಕ್ಷಣ ಕಾಯ್ದೆ ಮಾಡಬೇಕು ಅಂತ. ಒಂದು ಎನ್ಕೌಂಟರ್ ಅಂತಕ್ಕಂಥದ್ದು ಏನಿದೆ, ತಕ್ಷಣ ಮಾಡಿರ್ತಕ್ಕಂಥ ಕೊಲೆ ಒಳ್ಳೆ ಜೀವ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮಾಡಿರ್ತಕ್ಕಂಥ ಆರೋಪಿಗೆ ಏನೈತಲ್ಲ ತಕ್ಷಣ ಪನಿಷ್ಮೆಂಟ್ ಆಗೋ ರೀತಿ ಒಂದು ಕಾಯ್ದೆ ಮಾಡ್ಬೇಕು ಸರ್ಕಾರ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ನೇ ನೇಹಾ ಹಿರೇಮಠ ಮಾಡ್ರ ಮಾಡ್ದಂಗೆ ಮಾಡ್ತೇನೆ ಅಂದಿದ್ದ ಅಂತ ಹೇಳ್ತಿದ್ದ ಮೊದ್ಲ ಈ ಹುಡುಗಿಗೆ.
ಈಗ ಆ ರೀತಿ ಒಂದು ಆ ರೀತಿ ಹೇಳಿಕೆ ಕೊಟ್ಟ ಮೇಲೆ ಏನೈತಲ್ಲ, ತಕ್ಷಣ ಪೊಲೀಸ್ ಅಧಿಕಾರಿಗಳಿಂದ ಸರ್ಕಾರ ತಕ್ಷಣ ಅದನ್ನ ಒಂದು ಕಾಯ್ದೆ ಅನ್ನತಕ್ಕಂಥದ್ದು ಅದನ್ನ ತರಬೇಕಂತದ್ದು ಒಕ್ಕೂರಿನಿಂದ ಒತ್ತಾಯ, ಎನ್ಕೌಂಟರ್ ಮಾಡಬೇಕು ಈ ರೀತಿ ಆದಂತ ಘಟನೆ ಒಳಗೆ. ಆದ್ರೆ ನಾನೇನ್ ಹೇಳೋದಂತಂದ್ರೆ, ಈ ಸಾರ್ವಜನಿಕ ಫೀಲ್ಡ್ ನಲ್ಲಿ ಇರ್ತಕ್ಕಂಥವ್ರು ಏನದಾರಲ್ಲ, ಇವರು ಒಂದ್ ಕಡೆ ಒಂದು ಹಿಂದೂ ಹುಡುಗಿ ಮಾಡ್ರಾದಾಗ ಅದಕ್ಕೆ ಎಚ್ಚೆತ್ಕೊಳ್ಳೋದು, ಇದು ಹಿಂದೂ ಹುಡುಗಿ ಮಾಡ್ರಾದಾಗ ಇದು ಯಾರು ಇಲ್ಲಲ್ಲ. ನಾನು ಅದನ್ನ ಕೇಳ್ತಾ ಇದ್ದೇನೆ, ನೀವೇನೀಗ ಸಮಾಜಕ್ಕೆ ನಾವು ನ್ಯಾಯ ಕೊಡಿಸ್ತೀವಿ, ಸಾಮಾಜಿಕವಾಗಿ ನಾವು ಹೋರಾಟ ಮಾಡ್ತೇವೆ ಅಂತ ಏನಿದೆ, ಇವತ್ತು ಯಾರದೇ ಕೊಲೆ ಆದ್ರೂ ಬಂದ್ ನಿಂದಿರ್ಬೇಕಲ್ಲ.
ರೀ ಎದುರಿಸ ಎದುರಿಸಾನಂತಲ್ಲ ಹಿಂಗೆ ಮರ್ಡರ್ ಮಾಡ್ದ.
ಹಾ, ಅಲ್ಲ, ಈಗ ಅವ ಹೆದರಿಸನ ಮಾಡ್ಯಾನ, ಅದು ಈಗ ನಮ್ಗೀಗೆಲ್ಲ ಬರ್ಬರ್ತಾ ಅದೆಲ್ಲ ವಿಷಯಗಳು ಕೇಳಿ ಬರ್ತಾ ಇದ್ದಾವ, ಅದು ತಪ್ಪದ. ಆದ್ರೆ ಇವತ್ತು ಸಮಾಜ ಯುವಕರಿಗೆ ಒಂದು ಜಾಗೃತಿ ಮೂಡಿಸ್ಬೇಕಂತ.
ಈ ಈ- ಈ ಹುಡುಗಿ ಪರ ಹೋರಾಟ ಮಾಡ್ಬೇಕಂತ ಇರ್ತದೆ ಎಲ್ರು.
ಹೌದು, ಈಗ ಇದು ಹಿಂದೂ ಹುಡುಗಿನಲ್ಲ, ಅಂಜಲಿ ಆ ಏನಾಗಿ ಅಂಬಿಗರ್ ಅಂತಕ್ಕಂಥ ಹುಡುಗಿದೆ, ಇದು ಹಿಂದೂ ಕುಟುಂಬದ ಹುಡುಗಿನ ಈಗಿನ ಹುಡುಗಿ ಏನ್ರಿ, ಒಂದು ಹಿಂದುಳಿದ
ಹ್ಮ್ ಹ್ಮ್ ಹ್ಮ್
ಬಗ್ಗೆನೂ ಹೋರಾಟ ಮಾಡ್ಬೇಕು.
ವರ್ಗದ ಹುಡುಗಿ. ಇವತ್ತ ಅಂಬಿಗರ್ ಸಮಾಜ ಅಂದ್ರೆ ಒಂದು ಹಿಂದುಳಿದ ವರ್ಗದ ಹುಡುಗಿ, ಒಂದು ಹಿಂದೂ ಸಮಾಜಕ್ಕೆ ಇರ್ತಕ್ಕಂಥ ಒಂದು ಕುಟುಂಬ, ಬಡ ಕುಟುಂಬ ರೀ. ಅವ್ರಿಗೆ ಆರ್ಥಿಕವಾಗಿ ಅವ್ರಿಗೆ ಬಂದ್ ನಿಂದಿರ್ಬೇಕಂತವ್ರು ಯಾರಿಲ್ಲ, ಅವ್ರಿಗೆ ಆ ಹುಡುಗಿ ಪರವಾಗಿ ಯಾರು ಒಬ್ಬರು ಹೋರಾಟಕ್ಕೆ ಯಾರು ಇಲ್ಲ. ಈ ರೀತಿ ಡೊಂಗಿತನ ಮಾಡ್ತಕ್ಕಂಥವ್ರು ಎಲ್ಲದರಂತ ಪ್ರಶ್ನೆ ಮಾಡ್ತಾ ಇದ್ದೆ ಜನ ಎಲ್ಲ ಇವತ್ತ.
ಸರಿ.
ಇವ್ರ ಬಂಡವಾಳ ಎಲ್ಲ ಬಯಲು ಆಗ್ತಾ ಇದೆ.